Lok Sabha ಚುನಾವಣೆ ಬಂದಿದೆ. ಇಪ್ಪತ್ತಾರನೇ ತಾರೀಕು ನಾವೆಲ್ಲರೂ ಸಹ ನಮ್ಮ ಪ್ರತಿನಿಧಿಯನ್ನು ಲೋಕಸಭೆಗೆ ಕಳಿಸ್ತಕ್ಕಂಥ ಒಂದು ಸುವರ್ಣ ಅವಕಾಶ ಮತ್ತು ಜವಾಬ್ದಾರಿ ನಮ್ಮ ಮುಂದೆ ಇದೆ. ಅದನ್ನು ನಾವು ಸಮರ್ಥವಾಗಿ ಬಳಸ್ಕೊಳ್ಬೇಕಾಗಿದೆ. ಕಾಂಗ್ರೆಸ್ ಸರ್ಕಾರದ ಲೋಪದೋಷಗಳನ್ನು ಬಹಳ ವಿವರವಾಗಿ ಸ್ನೇಹಿತರಾದಂಥ ನಾರಾಯಣ ಸ್ವಾಮಿ ಸಾಹೇಬರು ಹೇಳಿದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ನಿಷ್ಕ್ರಿಯವಾಗಿದೆ ಅಂತ ಹೇಳಿದ್ರು ಸಹ ತಪ್ಪಾಗಲಾರದು. ಯಾವುದೇ ಕಾರ್ಯಕ್ರಮಗಳು ನಡೀತಾ ಇಲ್ಲ. ಗ್ಯಾರಂಟಿ ಗ್ಯಾರಂಟಿ ಅಂತ ಭಜನೆ ಮಾಡ್ಕೊಂಡು ಕುಳಿತಿದ್ದಾರೆ ಹೊರತು ರಾಜ್ಯಕ್ಕೆ ಬರ ಬಂದಿದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ದನಕರುಗಳ ಮೇವಿನ ಸಮಸ್ಯೆ ಇದೆ, ಅದು ಯಾರೂ ಗಮನಕ್ಕೆ ಹಾಕ್ಕೊತಾ ಇಲ್ಲ. ಲಾಸ್ಟ್ ಟೈಮು ಬರಗಾಲ ಬಂದಿದ್ದಾಗ ಪತ್ರಕರ್ತರು ನೀವೆಲ್ಲ ಇದ್ದೀರಿ, ಪ್ರತಿಯೊಂದು ಊರಿಗೂ ಮನೆ ಬಾಗಿಲಿಗೆ ಮೇವು ತಗೊಂಡೋಗಿ ಕೊಟ್ಟಿದ್ದಂಥ ಕಾರ್ಯಕ್ರಮ ಇದು. ನಾನು ಬೆಂತಟ್ಕಣ ಕೇಳೋದಲ್ಲ, ಜನಗಳ ಋಣವನ್ನು ತೀರಿಸ್ತಕ್ಕಂಥ ಗೋಶಾಲೆ ಅಲ್ಲ, ಊರೂರಿಗೆ ತೊಗೊಂಡೋಗಿ ಕೊಟ್ಟು, ಮನೆ ಮನೆಗೆ ತೊಗೊಂಡೋಗಿ ಕೊಟ್ಟು. ಇರಲಿ, ಈ ಹೊಸ ಯೋಜನೆಗಳು ಯಾವುದೂ ಆಗ್ತಾ ಇಲ್ಲ, ಸರ್ಕಾರದಲ್ಲಿ ಹಣ ಇಲ್ಲ, ಸುಮ್ಮನೆ ಗ್ಯಾರಂಟಿಗಳು ಅಂತ ಅಂದ್ಬಿಟ್ಟು ಅದರಲ್ಲೂ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟೇಷನ್ನಲ್ಲೂ ಬೇಕಾದಷ್ಟು ಲೋಪದೋಷಗಳಿದ್ದಾವೆ. ಸುಮ್ಮನೆ ಗ್ಯಾರಂಟಿ ಗ್ಯಾರಂಟಿ ಎಂದು ಅದಕ್ಕೆ ಹೆಚ್ಚಿನ ಒತ್ತು ಒತ್ತು ಕೊಡಲಿಕ್ಕೆ ನಾನು ಇಷ್ಟಪಡಲ್ಲ. ಬಟ್ ನರೇಂದ್ರ ಮೋದಿಯವರ ಗ್ಯಾರಂಟಿಗಳು ಸಸ್ಟೈನಬಲ್ ಗ್ಯಾರಂಟಿಗಳು, ದೇಶವನ್ನು ಕಟ್ತಕ್ಕಂಥ ಗ್ಯಾರಂಟಿಗಳು, ಸಸ್ಟೈನಬಲ್ ಗ್ಯಾರಂಟಿಗಳು. ಯಾವುದು ಆರು ಸಾವಿರ ರೂಪಾಯಿ ರೈತರಿಗೆ ಕೊಟ್ಟಿರೋದಾಗ್ಬೋದು, ಅಥವಾ ಈ ಇದು ಜನೌಷಧಿ ಕೇಂದ್ರಗಳಲ್ಲಿ ಆಯುಷ್ಮಾನ್ ಭಾರತ್ ಇದರಲ್ಲಿ ಕೊಟ್ಟಿರ್ತಕ್ಕಂಥ ಸವಲತ್ತುಗಳಾಗ್ಬೋದು. ಇದಲ್ಲದೆ ಗರೀಬ್ ಕಲ್ಯಾಣ ಕಲ್ಯಾಣಿ ಯೋಜನೆ ಅಡಿನಲ್ಲಿ ಸುಮಾರು ಎಂಬತ್ತು ಕೋಟಿ ಜನಕ್ಕೆ ಇಡೀ ದೇಶದಲ್ಲಿ ಇವತ್ತು ಅಕ್ಕಿ ಅಕ್ಕಿ ಕೊಡ್ತಾ ಇದ್ದಾರೆ. ಇವರು ಇವ್ರ ಹೆಸರು ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಅರ್ಥ ಮಾಡ್ಕೊಬೇಕಷ್ಟೇ. ನಮ್ಮಲ್ಲಿ ಯಾವುದೇ ವಿಧವಾದಂಥ ಕೋಆರ್ಡಿನೇಷನ್ ಸಮಸ್ಯೆ ಇಲ್ಲ. ನಾವು ಮತ್ತು ಬಿ ಜೆ ಪಿಯವರು ಒಂದೇ ಮನಸ್ಸಿನಿಂದ ಕಾಯ ವಾಚ ಮನಸ ಕೆಲಸ ಮಾಡ್ತಾ ಇದ್ದೀವಿ. ಕೆಲಸ ಮಾಡಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಅಂದರೆ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿಯವರು ಒಪ್ಕಳಿಸಿರ್ತಕ್ಕಂಥವ್ರು, ದೇವೇಗೌಡರು ಒಪ್ಕಳಿಸಿರ್ತಕ್ಕಂಥವ್ರು, ನರೇಂದ್ರ ಮೋದಿಯವರು ಒಪ್ಕಳಿಸಿರ್ತಕ್ಕಂಥವ್ರು, ಅಮಿತ್ ಶಾ ಅವರು ಒಪ್ಕಳಿಸಿರ್ತಕ್ಕಂಥ ಏನು ಸೋಮಣ್ಣ ಅವರು ಇದ್ದಾರೆ, ಅವ್ರನ್ನ ಈ ಸಾರಿ ನಾವು ಅತ್ಯಂತ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸಿ ಲೋಕಸಭೆಗೆ ನಾವು ಕಳಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಬಹಳ ನಿಶ್ಚಲವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. Thank you.